ಇವತ್ತಿನ ಅಡುಗೆ ಏನಿರ್ಬೋದು ಗೆಸ್ ಮಾಡಿ. ಮೂಲಂಗಿ ಹೆಚ್ಚುತ್ತಾ ಇದ್ದೀನಿ. ಹುಳಿ ಮಾಡಕ್ಕೆ ಅನ್ಕೊಂಡ್ರಾ? ಹ್ಮ್ ಹ್ಮ್ ಕೂಟು ಅಲ್ವೇ ಅಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಮೊದಲು ನನ್ಗೊಂದು ಕೆಟ್ಟ ಅಭ್ಯಾಸ ಇತ್ತು, ಆನ್ಲೈನಲ್ಲಿ ಎಲ್ಲ ಆರ್ಡರ್ ಮಾಡ್ತಾ ಇದ್ದೆ. ಆದ್ರೆ ಮನೆಗೆ ಬಂದ್ಮೇಲೆ ಅದ್ರ ಅವತಾರನೇ ಬೇರೆ. ಹಲೋ, ನಮಸ್ಕಾರ. ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಶ್ರೀರಸ್ತು ಮುಗಿದ್ಮೇಲೆ ಒಂದು ತಿಂಗಳು ಆರಾಮಾಗಿ ಒಂದು ಬ್ರೇಕ್ ತಗೊಂಡು ಫುಲ್ಲು ರಿಲ್ಯಾಕ್ಸ್ ಮಾಡಿಕೊಂಡು, ನಾನು ಯಾವಾಗಲೂ ಒಂದು ಲಿಸ್ಟ್ ಮಾಡ್ಕೋತೀನಲ್ಲ, ನಾನು ಏನೇನು ಮಾಡಬೇಕು, ಎಲ್ಲೆಲ್ಲಿಗೆ ಹೋಗಬೇಕು ಅಥವಾ ಏನು ಕೆಲಸ ಮಾಡಬೇಕು ಅಂತ, ಅದೆಲ್ಲನೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಂದೆರಡು ಊರು ಸುತ್ತಿದೆ, ಆಮೇಲೆ ಒಂದಿಷ್ಟು ನನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗು, ಔಟಿಂಗು ಅದೆಲ್ಲ ಹೋದೆ. ಆಮೇಲೆ ಕೆಲವು ಅಡುಗೆಗಳೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಅದೇ ಆಗಲಿಲ್ಲ. ಅದಕ್ಕೇ ಇವತ್ತು ಒಂದು ಅಡುಗೆಯಿಂದ ನಂದು ಆ ಅಡುಗೆ ಚೆಕ್ ಲಿಸ್ಟ್ ಇದೆಯಲ್ಲ, ಅದನ್ನೆಲ್ಲ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಈ ಶೂಟಿಂಗ್ ಇಲ್ಲದೆ ಇದ್ರೂ ಏನಾಯಿತು ಗೊತ್ತಾ, ಬೇರೆ ಸಿನಿಮಾ ಅಂದರೆ ನನ್ನ ಸಿ ಶ್ರೀರಸ್ತು ಮುಗಿದ್ರೂ ಬೇರೆ ಸಿನಿಮಾ ಶೂಟಿಂಗ್ ಇತ್ತು, ಆ್ಯಡ್ ಶೂಟಿಂಗ್ ಇತ್ತು, ಜೊತೆಗೆ ಯೂಟ್ಯೂಬ್ ಶೂಟಿಂಗು ಇತ್ತು. ಹಾಗಾಗಿ ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಎಡವಟ್ಟಾದರೂ ಹಿಂಗೋ ಏನಂತಾರೆ, ಏನೇನೋ ಜುಗಾಡ್ ಮಾಡಿ, ನಮ್ಮ ಜುಗಾಡ್ ಪೂಜಾ ಇದ್ದಾಳಲ್ಲ ಆ ಥರ ಏನೇನೋ ಜುಗಾಡ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಅಡುಗೆ ಏನಿರ್ಬೋದು ಅಂತ ಗೆಸ್ ಮಾಡಿ. ಯಾವ ತರಕಾರಿ ಹೆಚ್ಚುತ್ತಾ ಇದ್ದೀನಿ ಅಂತ ನೀವು ಈಗಾಗಲೇ ನೋಡಿದ್ರಲ್ವಾ, ನಾನು ಮೂಲಂಗಿ ಹೆಚ್ಚುತ್ತಾ ಇದ್ದೀನಿ. ಈ ಅಡುಗೆ ಬಗ್ಗೆ ಒಂದು ನಿಮಿಷ ಇರಿ ಹೇಳ್ತೀನಿ, ಅದಕ್ಕೆಲ್ಲ ಸ್ವಲ್ಪ ಪ್ರಿಪೇರ್ ಆಗಬೇಕು. ಮೂಲಂಗಿನ ತೊಳೆದು ಸಿಪ್ಪೆ ತೆಗೆದು ಮತ್ತೆ ತೊಳೆದು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹುಳಿ ಮಾಡೋಕ್ಕೆ ಅನ್ಕೊಂಡ್ರಾ? ಹ್ಞೂ ಹ್ಞೂ ಕೂಟು ಅಲ್ವೇ ಅಲ್ಲ. ಈಗ ನಾನು ಮೂಲಂಗಿಲಿ ಮಾಡ್ತಾ ಇರೋ ಅಡುಗೆ rasvangi. ಇದು ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿರ್ಬೋದು, ಆದರೆ ನಮ್ಮ ಕಡೆ ನಾವಿದನ್ನು rasvangi ಅಂತ ಕರಿತೀವಿ. ಸರಿ, ಹಾಗಾದ್ರೆ ಈಗ ಇದನ್ನ ಮಾಡೋದಕ್ಕೆ ಯಾವ ಪದಾರ್ಥಗಳು ಬೇಕೋ ಅದೆಲ್ಲ ತೆಗೆದಿಟ್ಕೊಂಡು ಹುರ್ಕೊಂಬಿಡೋಣ. ನೋಡಿ, ಮೊದಲನೇದಾಗೆ ಕಡಲೆಬೇಳೆ. ಕಡಲೆಬೇಳೆ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಉದ್ದಿನಬೇಳೆ, ಉದ್ದಿನಬೇಳೆ ಕಡಲೆಬೇಳೆಗಿಂತ ಒಂಚೂರು ಕಮ್ಮಿ ಇರಬೇಕು, ಒಂದು ಅಂದರೆ ಒಂದು ಒಂದೂವರೆ ಸ್ಪೂನ್ ಅಷ್ಟು ನಾನು ಇಲ್ಲಿ ಹಾಕೋತಾ ಇರೋದು. ಏಕೆಂದರೆ ಉದ್ದಿನಬೇಳೆ ಜಾಸ್ತಿ ಆದರೆ ಒಂಥರ ಲೋಳೆ ಲೋಳೆ ಥರ ಬಂದ್ಬಿಡುತ್ತೆ.
ಆ ಈಗ ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜ ಇವೆರಡಕ್ಕಿಂತ ಕಮ್ಮಿ ಇರಬೇಕು. ಕೊತ್ತಂಬರಿ ಜಾಸ್ತಿ ಕೊತ್ತಂಬರಿ ಬೀಜ ಜಾಸ್ತಿ ಆದರೆ ತುಂಬ ಈ ಹುಳಿ ವಾಸನೆ ಇಲ್ಲ ಸಾರಿನ ವಾಸನೆ ಬಂದ್ಬಿಡುತ್ತೆ ಅದಕ್ಕೆ. ಸೊ ಕೊತ್ತಂಬರಿ ಬೀಜ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ, ನಾನಿಲ್ಲಿ ಒಂದು ಒಂದು ಎಂಟು ಹತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಾರ ಬೇಕು ಅಂದವರು ಇನ್ನೂ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಆಮೇಲೆ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ದಾಲ್ಚಿನ್ನಿ. ದಾಲ್ಚಿನ್ನಿಯಿಂದನೇ ಈ ಅಡುಗೆಗೆ ಒಂದು ಫ್ಲೇವರ್ ಬರೋದು. ಸ್ವಲ್ಪ ಹಾಗಾಗಿ ದಾಲ್ಚಿನ್ನಿ ಒಂಚೂರು ಮುಂದಿರ್ಬೇಕು ಇದಕ್ಕೆ. ನಾನಿಲ್ಲಿ ಒಂದು ಹಾಂ ಒಂದು ಚಿಕ್ಕ ಚಿಕ್ಕದೊಂದು ಐದಾರು ಒಂದು ಐದಾರು ಏಳೆಂಟು ಪೀಸ್ ಇದೆ ಅಂದ್ಕೊಳ್ಳಿ. ಹ್ಞೂ ಸೊ ಇದಿಷ್ಟು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟು ಕೊಬ್ಬರಿ. ಕೊಬ್ಬರಿನ ಸಣ್ಣದಾಗಿ ತುರಿದು ಅದನ್ನು ಕಡೆಯಲ್ಲಿ ಬಾಡಿಸ್ಕೋಬೇಕು. ಸೊ ಈಗ ಕೊಬ್ಬರಿ ತುರ್ಕೊಂಬಿಡ್ತೀನಿ. ಕೊಬ್ಬರಿ ಎಲ್ಲ ತುರಿದಿದ್ದಾಯ್ತು. ಈಗ ಇದನ್ನೆಲ್ಲ ಹುರ್ಕೊಂಬಿಡೋಣ.
ಮ್ಯಾಮ್, ಇದು ವ್ಯೂಸು.
ಪೂಜಾ, ಶೂಟ್ ನಡೀತಲ್ವಾ?
Sorry sorry ma'am, sorry.
ಹ್ಞೂ ಇವಳೇ ಪೂಜಾ, ಜುಗಾಡ್ ಪೂಜಾ. ಇವಳನ್ನ ನಾನು ಯಾಕೆ ಜುಗಾಡ್ ಅಂತ ಕರಿತೀನಿ ಗೊತ್ತಾ? ನಾನು ಟೆಕ್ನಿಕಲಿ ಸ್ವಲ್ಪ ವೀಕು. ಇದು ಹೇಗೆ ಮಾಡೋದು ಅಂತ ಏನಾದರೂ ಯೋಚನೆ ಮಾಡೋದ್ರಲ್ಲಿ ಇವಳು ಏನಾದರೂ ಮಾಡಿ ಏನೋ ಒಂದು ಜುಗಾಡ್ ಮಾಡಿ ಆ ಕೆಲಸ ಮಾಡಿ ತೋರಿಸ್ಬಿಡ್ತಾಳೆ. ಒಟ್ಟಿನಲ್ಲಿ ಅವಳಿಗೆ ನನ್ನನ್ನು ಯಾವಾಗಲೂ ಖುಷಿಯಾಗಿಟ್ಟಿರ್ಬೇಕು ಅನ್ನೋದೇ ಒಂದೇ ಆಸೆ, ಅವಳು ಜೀವನದ ಗುರಿ ಅದು. ಇವಳೊಂಥರ ನನ್ನ ಬಾಲಂಗೋಚಿ ಇದ್ದಾಗೆ. ಮೊದಲು ಕಡಲೆಬೇಳೆ ಹುರ್ಕೊಂಬಿಡ್ತೀನಿ. ಕಡಲೆಬೇಳೆ ಅರ್ಧ ಹಾಕೋ ಅಷ್ಟೊತ್ತಿಗೆ ಉದ್ದಿನ ಬೇಳೆನೂ ಅದಕ್ಕೆ ಸೇರಿಸ್ಕೋತೀನಿ. ಈಗ ಇದ್ರ ಜೊತೆಗೇನೆ ಕೊತ್ತಂಬರಿ ಬೀಜ, ಮೆಣಸಿನ್ಕಾಯಿ, ದಾಲ್ಚಿನ್ನಿ ಎಲ್ಲ ಸೇರಿಸ್ಕೊಂಡು ಹುರ್ಕೋತೀನಿ. ಈಗ ಇದೆಲ್ಲ ಆಲ್ಮೋಸ್ಟ್ ಹುರಿದಿದ್ದು ಮುಗೀತು. ಈಗ ಇದಕ್ಕೆ ತುರಿದಿರೋ ಕೊಬ್ಬರಿನೂ ಸೇರಿಸಿ ಅದನ್ನು ಬಾಡಿಸ್ಕೋತೀನಿ.
And most important ingredient, most important one more ingredient, ಇಂಗು. ಇಂಗು ಸ್ವಲ್ಪ ಇದಕ್ಕೆ ಹಾಕ್ತೀನಿ. ಆಮೇಲೆ ಹುಣಸೆ ಹಣ್ಣು ನಾನು ಸ್ವಲ್ಪ ಬಾಡಿಸ್ಕೋತೀನಿ, ಏಕೆಂದರೆ ನಾನು ಇದನ್ನು ಪೌಡ್ರ್ ಮಾಡ್ತಾ ಇರೋದ್ರಿಂದ ಹುಣಸೆ ಹಣ್ಣು ಹಸಸಿ ಇದ್ದರೆ ಮಿಕ್ಸಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಾನು ಈ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೋತೀನಿ ಇನ್ನೊಂದು ಸತಿ ಮಾಡೋದಕ್ಕೆ. ಹಾಂ, ಈಗ ಇದೆಲ್ಲ ರೆಡಿಯಾಗಿದೆ. ಇದು ಒಂದು ನಿಮಿಷ ಆರಲಿ, ಆಮೇಲೆ ಮಿಕ್ಸಿ ಮಾಡೋಣ. ಅಷ್ಟರಲ್ಲಿ ಮೂಲಂಗಿನ ಒಗ್ಗರಣೆಲ್ಲ ಬೇಯಿಸ್ಕೊಳ್ಳೋಣ. ಮೂಲಂಗಿನ ಸಾಸಿವೆ ಕರಿಬೇವು ಒಗ್ಗರಣೆಯಲ್ಲಿ ಬೇಯಿ ಹಾಕಿದ್ದೀನಿ. ಮೊದಲು ನನಗೊಂದು ಕೆಟ್ಟ ಅಭ್ಯಾಸ ಇತ್ತು, ಈ ತರಕಾರಿ, ಹಣ್ಣು, ಸೊಪ್ಪು ಎಲ್ಲನೂ ಆನ್ಲೈನಲ್ಲಿ ತರಿಸ್ತಾ ಇದ್ದೆ. ಹೊರಗಡೆ ಮಾರ್ಕೆಟ್ಗೆ, ಅಂಗಡಿಗೆ ಹೋಗೋಕ್ಕಾಗಲ್ಲ, ನನ್ನ ಕಷ್ಟ ಏನು ಅಂತ ನಿಮಗೆ ಗೊತ್ತಲ್ಲ. ಅದಕ್ಕೆ ಆನ್ಲೈನಲ್ಲಿ ಎಲ್ಲ ಆರ್ಡರ್ ಮಾಡ್ತಾ ಇದ್ದೆ. ಅಲ್ಲಿ ಫೋಟೋದಲ್ಲಿ ನೋಡೋಕೆಲ್ಲ ಚೆನ್ನಾಗಿರ್ತಿತ್ತು, ಆದರೆ ಮನೆಗೆ ಬಂದಮೇಲೆ ಅದ್ರ ಅವತಾರನೇ ಬೇರೆ, ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದು. ಅದಕ್ಕೆ ಈಚೆಗೆ ಇಲ್ಲೇ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಕನ್ವೀನಿಯನ್ಸ್ ಸ್ಟೋರಲ್ಲಿ ಫ್ರೆಶ್ ಆಗಿ ತರಕಾರಿ ಬರುತ್ತಲ್ಲ, ಅವಾಗ ಹೋಗಿ ನಾನೇ ತೊಗೊಂಡು ಬಂದ್ಬಿಡ್ತೀನಿ.
ಈ ಪುಡಿನ ಎಷ್ಟು ಬೇಕೋ ಅಷ್ಟು ಬೇರೆ ಒಂದು ಬೌಲ್ಗೆ ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಬೆಂದಿರೋ ಮೂಲಂಗಿಗೆ ಸೇರಿಸ್ತೀನಿ. ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕಕ್ಕೆ ಹೋದರೆ ಹಾಗೆ ಗಂಟು ಗಂಟಾಗ್ಬಿಡುತ್ತೆ. ಈ rasvangi ಸ್ವಲ್ಪ ಕುದಿಲಿ. ಈ rasvangi ಬಂದು ಮೂರರಲ್ಲೇ ಚೆನ್ನಾಗಾಗೋದು. ಒಂದು ಮೂಲಂಗಿ, ಇನ್ನೊಂದು ಆಲೂಗೆಡ್ಡೆ, ಇನ್ನೊಂದು ಬದನೆಕಾಯಿ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಮೊಸರನ್ನ ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಆಮೇಲೆ ಇದಕ್ಕೆ ಈ ಮೂರನ್ನು ಉದ್ದುದ್ದಕ್ಕೆ ಹೆಚ್ಕೋಬೇಕು. ಆ ತರಕಾರಿ ಹೆಚ್ಚೋ ಶೇಪ್ ಇದೆಯಲ್ಲ, ಉದ್ದುದ್ದಕ್ಕೆ ಇರಬೇಕು. rasvangi ಅಂದ ತಕ್ಷಣ ನನಗೆ ನಮ್ಮ ಅಪ್ಪ ಅಮ್ಮನ ಕೋಳಿ ಜಗಳನೇ ಜ್ಞಾಪಕ ಬರುತ್ತೆ. ಈ rasvangi ಬಂದು ನಮ್ಮ ಅಪ್ಪನ ಮನೆ ಕಡೆ ಮಾಡ್ತಾ ಇರಲಿಲ್ಲ. ಯಾಕೆ ಮಾಡ್ತಾ ಇರ್ಲಿಲ್ವೋ ನಂಗೆ ಅದೆಲ್ಲ ಗೊತ್ತಿಲ್ಲ. ಇದು ಜಾಸ್ತಿ ನಮ್ಮ ಅಮ್ಮನ ಸೈಡೇ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಅಮ್ಮ ಈ rasvangi ಮಾಡಿದಾಗ್ಲೆಲ್ಲ ನಮ್ಮ ಅಪ್ಪಂಗೆ ಫುಲ್ಲು ಕೋಪ ಬಂದ್ಬಿಡೋದು. ಅದಕ್ಕೆ ಅವರಿಬ್ಬರು ಕೋಳಿ ಜಗಳ ಸ್ಟಾರ್ಟ್ ಆಗೋದು. ನಮ್ಮಪ್ಪ ಏನು ಅಡುಗೆ ಅಂತ ಕೇಳಿದ ತಕ್ಷಣ ನಮ್ಮಪ್ಪ ನಮ್ಮಮ್ಮ ಹ್ಞೂ ಇವತ್ತು rasvangi ಮಾಡಿದ್ದೀನಿ ಅಂತ ಅಂದರೆ ಸಾಕು, ಹ್ಞೂ ಮಾಡ್ಬಿಟ್ಲು ಇವಳು ಲತಾಂಗಿನ, ನಂಗೆ ಲತಾಂಗಿ ಸೇರಲ್ಲ ಅಂತ ಗೊತ್ತು ತಾನೇ ಯಾಕೆ ಮಾಡಿದ್ಯಾ ಅಂತ, ಏನಾಗಲ್ಲ ಒಂದಿನ ತಿನ್ನಿ ಅಂತ ನಮ್ಮಮ್ಮ ಜಗಳ. ಹೀಗೇನೆ ಅವರಿಬ್ರು ಜಗಳ ಆಡೋದನ್ನ ನೋಡೋಕ್ಕೇನೆ ಒಂಥರ ಎಷ್ಟು ಕ್ಯೂಟ್ ಆಗಿರ್ತಾ ಇತ್ತು ಗೊತ್ತಾ. ಅವರಿಬ್ರು ಜಗಳ ಆಡ್ತಾ ಇರೋರು, ನಾವು ಮೂರು ಜನ ಇಲ್ಲಿ ಫುಲ್ಲು ರಸ್ವಾಂಗಿನೋ ಲತಾಂಗಿನೋ ನಮ್ಗೇನಾಗಬೇಕು ರುಚಿಯಾಗಿರ್ತಾ ಇತ್ತು. ಫುಲ್ ಬ್ಯಾಟಿಂಗ್ ಮಾಡ್ತಾ ಇದ್ವಿ. ಆಹಾಹಾ, ಘಮ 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 rasvangi ರೆಡಿ. ನಾನು ಆಗಲೇ ನಿಮಗೆ ಆನ್ಲೈನ್ ಶಾಪಿಂಗ್ ಬಗ್ಗೆ ಹೇಳ್ತಾ ಇದ್ನಲ್ಲ, ನನಗಿನ್ನೂ ಒಂದು ಕೆಟ್ಟ ಅಭ್ಯಾಸ ಇತ್ತು. ಈ ಬೇರೆ ಬೇರೆ ಇ ಕಾಮರ್ಸ್ ಸೈಟ್ಗಳಲ್ಲೆಲ್ಲ ಏನೇನೋ ಶಾಪ್ ಮಾಡೋದು. ಮನೆಗೆ ಶಾಪ್ ಮಾಡು, ಡೆಕೋರೇಟಿವ್ ಶಾ ಥಿಂಗ್ಸ್ ಎಲ್ಲ ಶಾಪ್ ಮಾಡು, ಅಡುಗೆ ಮನೆ ಐಟಮ್ ಅಂತೆ, ಬೆಡ್ಶೀಟ್ ಅಂತೆ, ಹೀ ಹೀಗೆ ಲೆಕ್ಕವೇ ಇಲ್ಲ, ಏನೇನೋ ತಗೋತಾನೆ ಇದ್ದೆ. ಆಮೇಲೆ ಅದೆಲ್ಲ ಮನೆಗೆ ಬಂದಮೇಲೆ ಅಯ್ಯೋ ಇದೇನಿದು ಹೀಗಿದೆ, ಇದು ನನಗೆ ಬೇಕಾ ಅಂತ ಅನ್ಸೋದು. ಅಷ್ಟೇ ಅಲ್ಲ, ತಿಂಗಳ ಕೊನೆ ಲೆಕ್ಕ ನೋಡಿದಾಗ ಫುಲ್ ಗಿಲ್ಟ್ ಟ್ರಿಪ್ಪು, ಅಯ್ಯೋ ಇಷ್ಟೊಂದು ಖರ್ಚು ಮಾಡ್ಬಿಟ್ಟಿದ್ದೀನ, ಅದು ಯಾವ್ದ್ಯಾವ್ದಕ್ಕೋ ಎಲ್ಲ ಖರ್ಚು ಮಾಡಿದ್ದೀನಿ, ಬೇಡದೇ ಇರೋ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋದು. ಈ ಅಭ್ಯಾಸದಿಂದ ಹೇಗೆ ಹೊರಗೆ ಬರೋದು ಅಂತ ಯೋಚನೆ ಮಾಡಿದೆ. ಹಾಗೊಂದು ಐಡಿಯಾ ಫ್ಲ್ಯಾಶ್ ಆಯಿತು. ಏನು ಗೊತ್ತಾ, ಏನೇನು ಆಸೆ ಆಗುತ್ತೋ ಎಲ್ಲನೂ ನೋಡೋದು, ನೋಡಾದ್ಮೇಲೆ ಅದನ್ನು ಕಾರ್ಟ್ಗೆ ಹಾಕ್ಕೊಳ್ಳೋದು, ಆಮೇಲೆ ಎರಡು ದಿನ ಸುಮ್ಮನೆ ಕೂತ್ಕೊಂಬಿಡೋದು, ಮತ್ತೆ ಹೋಗಿ ಕಾರ್ಟ್ನ ನೋಡೋದು. ಆವಾಗ ನಿಜವಾಗ್ಲೂ ಬೇಕು ಅನ್ಸಿದ್ರೆ ಅದನ್ನು ತಗೊಳ್ಳೋದು, ಇಲ್ಲದೆ ಇದ್ರೆ delete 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 delete. So ಹಾಗಾಗಿ ಬೇಡದೇ ಇರೋ ವಸ್ತುಗಳು ಈಗ ಯಾವುದು ಬರ್ತಾ ಇಲ್ಲ. ಅಬ್ಬಬ್ಬ ಅಂದರೆ ಒಂದು ತಿಂಗ್ಳಿಗೆ ಒಂದು ಸತಿನೋ ಎರಡು ಸತಿನೋ ಏನಾದರೂ ಒಂದು ಶಾಪ್ ಮಾಡ್ತೀನಿ. ನೀವುಗಳು ಹೀಗೆ ಮಾಡ್ತೀರಾ? ನನ್ನ ಐಡಿಯಾನ ಫಾಲೋ ಮಾಡಿ. ಏನೇನು ಬೇಕೋ ಎಲ್ಲ ಕಾರ್ಟ್ಗೆ ಹಾಕ್ಕೊಳ್ಳಿ, ಒಂದು ಎರಡು ದಿನ ವೆಯ್ಟ್ ಮಾಡಿ, ಆಮೇಲೆ ಮತ್ತೆ ಚೆಕ್ ಮಾಡಿ, ಬೇಕು ಅನ್ಸಿದ್ರೆ ಮಾತ್ರ ಶಾಪ್ ಮಾಡಿ. ಆವಾಗ ಬೇಡದೇ ಇರೋ ವಸ್ತುನೂ ನಿಮ್ಮ ಮನೆಗೆ ಬರಲ್ಲ, ನೀವು ದುಡ್ಡು ಖರ್ಚು ಮಾಡಲ್ಲ. ಜೊತೆಗೆ ಈ ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ಗಂಟುಗಟ್ಟಲೆ ಫೋನ್ ನೋಡ್ಕೊಂಡು ಕೂತಿರ್ತೀವಿ, ಯಾರ ಜೊತೆ ಮಾತುಕತೆ ಇಲ್ಲ, ಕೂತಲ್ಲೇ ಕೂತ್ಕೊಂಡು ಆರೋಗ್ಯನೂ ಹಾಳು, ಜೊತೆಗೆ ಕಣ್ಣಿಗೂ ಸ್ಟ್ರೈನು. ಅದ್ರ ಬದಲು ನಮ್ಮ ಸುತ್ತಮುತ್ತ ಇರೋ ಅಂಗಡಿಗಳಿಗೆ ನಾವೇ ಹೋದರೆ ನಮಗೇನು ಬೇಕೋ ಅದನ್ನು ನಾವೇ ನೋಡಿ, ಕ್ವಾಲಿಟಿ ನೋಡಿ ತಗೋಬೋದು. ಅದ್ರ ಜೊತೆಗೆ ಹ್ಮ್ ಎಲ್ರ ಜೊತೆ ಒಂಚೂರು ಮಾತಾಡ್ಬೋದು, ಒಂದು ಬಾಂಧವ್ಯ ಬೆಳೆಯುತ್ತೆ ಅಲ್ವಾ? ನಾ ಹೇಳಿದ್ ಕರೆಕ್ಟ್ ತಾನೆ? ಸರಿ ಸರಿ, ಈಗ ನಾನು ಊಟ ಮಾಡಬೇಕು. ನೀವು ಈ ರಸ್ವಾಂಗಿನ ಟ್ರೈ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಇದು journey of life positively with smile and love.